ರಾಮಾಯಣ ನೋಡ್ಕೊಂಡು ಅಂದರೆ ಪ್ರಭಾವ ಹಂಗಾಗತ್ತೆ ಅನ್ನೋದಾದ್ರೆ ರಾಮ ಇನ್ನೊಮ್ಮೆ ರಾಮಾಯಣ ವರ್ಷಗಟ್ಟಲೆ ಬಂದ್ ಅಲ್ಲ ರಿಲಿಜಿಯಸ್ ಪರ್ಸ್ಪೆಕ್ಟಿವ್ ರಾಮ ಅಂದರೆ ರಿಲಿಜನ್ ಅಲ್ರಿಲಿಜನ್ ಮಾಡಿಟ್ಟಿದ್ದ ಹಣೆ ಅದು ರಾಮ ಅಂದ್ರೆ ಮ್ಯಾನಿಫೆಸ್ಟೇಷನ್ ಆಫ್ ದಿ ಆಲ್ ಗುಡ್ ವ್ಯಾಲ್ಯೂಸ್ ಅಂತ ನನ್ನ ಪ್ರಕಾರ ರಾಮನ ನಾನು ಅಂತ ಒಪ್ಪೋದಿಲ್ಲ ನಮ್ಮಂಗೆ ಮನುಷ್ಯ ಬಟ್ ನಾವು ತೆಗೆ ಮಾಡಲಾರದಂಥ ಕೆಲಸವನ್ನ ಆತ ಮಾಡಿದ ಅನ್ನೋ ಕಾರಣ ದೇವ್ರು ಮಾಡಿಟ್ಟಿದ್ದೀವಿ ಅಷ್ಟೇ ನಾನು ರಾಮನ ದೇವ್ರ ಅಂತ ಒಪ್ಪೋದಿಲ್ಲ ಇಟ್ ಈಸ್ ನಾಟ್ ರಿಲೀಜಿಯಸ್ ರಾಮ ಇಸ್ ನಾಟ್ ಅಬೌಟ್ ರಿಲೀಜನ್ ರಾಮ ಇಸ್ ನಾಟ್ ಅಬೌಟ್ ಹಿಂದೂಯಿಸಮ್ ದಯವಿಟ್ಟು ರಾಮಚಂದ್ರ ದೇವರನ್ರಿ ಅವರನ್ನ ದೇವರನ್ನಾಗಿ ಮಾಡಿಬಿಟ್ಟಿದ್ದಾರೆ ಈ ಮಾತನ್ನ ಅನ್ಯ ಧರ್ಮದವರು ಹೇಳಿದ್ದರೆ ಅಥವಾ ರಾಜಕೀಯ ಕ್ಷೇತ್ರದಲ್ಲಿ ಏನು ಕಾಂಗ್ರೆಸ್ ಪಕ್ಷದವರು ಏನಾದ್ರೂ ಹೇಳಿದ್ರೆ ಈ ಸಂಘ ಪರಿವಾರದವರಾಗ್ಲಿ ಭಾರತೀಯ ಜನತಾ ಪಕ್ಷದವರಾಗ್ಲಿ ಯಾವ ರೀತಿ ಬಿಂಬಿಸ್ತಾ ಇದ್ರು ಯಾವ ರೀತಿ ಇದನ್ನ ದೊಡ್ಡದಾಗಿ ಮಾಡ್ತಿದ್ರು ಜೊತೆಗೆ ಈ ನಮ್ಮ ಮಾಧ್ಯಮಗಳು ಸಹ ಈ ವಿಚಾರವನ್ನ ಇಟ್ಕೊಂಡು ದಿನಗಟ್ಲೆ ಮಾಡ್ತಿದ್ರು ಇದನ್ನ ಹೇಳಿದವ್ರು ಯಾರು ಅಲ್ಲ ನೀವು ವಿಡಿಯೋ ನೋಡಿದೀರಿ ಸ್ವತಃ ಅಜಿತ್ ಹನುಮಕ್ಕನವರು ರಾಷ್ಟ್ರವಾದಿ ಪತ್ರಕರ್ತರು ಅಂತ ಹೇಳ್ಕೊಳ್ಳುವಂತಹ ಅಜಿತ್ ಹನ್ಮಕ್ಕನವರು ತನ್ನದೇ ಸ್ಟುಡಿಯೋದಲ್ಲಿ ಒಂದು ಚರ್ಚಾ ಕಾರ್ಯಕ್ರಮದಲ್ಲಿ ಹೇಳಿರುವಂತದ್ದು ಶ್ರೀರಾಮಚಂದ್ರ ದೇವರು ಅಂತ ನಾನು ಒಪ್ಪಾದಿದ್ರೆ ಅವರನ್ನ ದೇವರನ್ನಾಗಿ ಮಾಡಿಬಿಟ್ಟಿದ್ದಾರೆ ಅವರಲ್ಲಿ ಅವರು ನಮ್ಮಂತೆ ನಿಮ್ಮಂತೆ ಸಾಮಾನ್ಯ ವ್ಯಕ್ತಿ ಅಷ್ಟೇ ಅವರಲ್ಲಿ ಗುಡ್ ವ್ಯಾಲ್ಯೂಸ್ ಇತ್ತು ಅದಕ್ಕೋಸ್ಕರವಾಗಿ ಅವರನ್ನ ನಾವು ಒಪ್ತೇವೆ ಇದನ್ನ ಅಜಿತ್ ಹನುಮಕ್ಕನವರು ತನ್ನದೇ ಸ್ಟುಡಿಯಲ್ಲಿ ತನ್ನ ಬಾಯಿಯಿಂದ ಹೇಳಿರುವಂತಹ ಮಾತುಗಳನ್ನ ನೀವು ಕೇಳಿದ್ರಿ ನೋಡಿ ಯಾವ ವ್ಯಕ್ತಿ ಈ ಧರ್ಮ ಧರ್ಮಗಳ ನಡುವೆ ಏನಾದ್ರೂ ಗಲಾಟೆ ಬಂದಾಗ ಕುತ್ಕೊಂಡು ಅಬ್ದುಲ್ ರಜಾಕ್ ಅಂತವ್ರನ್ನ ಅಂತವ್ರನ್ನ ಇಂಥವ್ರನ್ನ ಕೂರಿಸ್ಕೊಂಡು ಇಲ್ಲಿ ಚರ್ಚೆಗಳನ್ನ ಮಾಡ್ತಾರೋ ಚರ್ಚೆ ವಿಚಾರಗಳನ್ನ ತಗೊಂಡ್ಬರ್ತಾರೋ ಹಿಂದೂ ಮತ್ತು ಬೇರೆ ಧರ್ಮಗಳನ್ನ ನಡುವೆ ಕೂರಿಸ್ಕೊಂಡು ಚರ್ಚೆಗಳನ್ನ ಮಾಡಿ ಅದನ್ನ ಟೈಮ್ ಅನ್ನ ಪಾಸ್ ಮಾಡ್ತಾರೋ ಅದೇ ವ್ಯಕ್ತಿ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಉದ್ಘಾಟನೆ ಆದಾಗ ವಾರಗಟ್ಟಲೆ ಅಲ್ಲಿ ಲೈವ್ ಮಾಡ್ತಾರೆ ಅಜಿತ್ ತನ್ಮಕ್ಕನವರು ಅದ್ರ ಬಗ್ಗೆ ಲೈವ್ ಮಾಡ್ತಾರೆ ಸ್ಟುಡಿಯೋದಲ್ಲಿ ನಿಂತ್ಕೊಂಡು ಶ್ರೀರಾಮಚಂದ್ರ ದೇವರಲ್ಲ ಅಂತಾರೆ ಯಾರೂ ಪ್ರಶ್ನೆ ಮಾಡೋದಿಲ್ಲ ಶಂಕದಿಂದ ಬಂದರೆ ತೀರ್ಥ ಅವರು ಮಾಡಿದ್ರೆ ಒಳ್ಳೇದು ಬೇರೆಯವರು ಮಾಡಿದ್ರೆ ಕೆಟ್ಟದ್ದು ಇದು ಅಜಿತ್ ಹಣ್ಮಕ್ಕನವರು ಹೇಳಿರುವಂತಹ ವಿಚಾರಗಳ ಬಗ್ಗೆ ನಾವು ವಿಶ್ಲೇಷಣೆ ಮಾಡಕ್ಕೆ ಹೋದ್ರೆ ಶ್ರೀರಾಮಚಂದ್ರನನ್ನ ಇಟ್ಕೊಂಡು ಅಯೋಧ್ಯೆ ಶ್ರೀರಾಮಚಂದ್ರನನ್ನ ಇಟ್ಕೊಂಡು ಏನು ಭಾರತೀಯ ಜನತಾ ಪಕ್ಷ ಎರಡು ಸ್ಥಾನದಿಂದ ಇವತ್ತು ಏನು ಮುನ್ನೂರು ಸ್ಥಾನದವರೆಗೂ ಬಂದಿದೆಯಲ್ಲ ಲಾಲ್ ಕೃಷ್ಣ ರಥಯಾತ್ರೆ ಮಾಡಿದ್ರಲ್ಲ ವಾಜಪೇಯಿ ಅವರ ಸರ್ಕಾರ ಬಂತಲ್ಲ ಲಾಲ್ ಕೃಷ್ಣ ಅಡ್ವಾಣಿಯವರು ಭಾರತೀಯ ಜನತಾ ಪಕ್ಷವನ್ನು ಆಲವಲಿಗೆ ತಗೊಂಡೋದ್ರಲ್ಲ ಹೊರಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಲಾಲ್ ಕೃಷ್ಣ ಅಡ್ವಾಣಿಯವರನ್ನ ಪ್ರಧಾನ ಮಂತ್ರಿ ಮಾಡ್ಲಿಕ್ಕೂ ಒಪ್ಲಿಲ್ವಲ್ಲ ಈ ಲೆವೆಲ್ ಅವ್ರಿಗೂ ಶ್ರೀರಾಮಚಂದ್ರನನ್ನ ಬಳಸ್ಕೊಂಡ್ರಲ್ಲ ಈ ಲೆವೆಲ್ ಅವ್ರಿಗೂ ಶ್ರೀರಾಮಚಂದ್ರನನ್ನ ಮಂದಿರವನ್ನ ಬಳಸ್ಕೊಂಡ್ರಲ್ಲ ಇವತ್ತು ಅಜಿತ್ ಹನುಮಕ್ಕನವರು ಹೇಳ್ತಾರೆ ಶ್ರೀರಾಮಚಂದ್ರ ಸಾಮಾನ್ಯ ವ್ಯಕ್ತಿ ದೇವರಲ್ಲ ಅಂತ ಹೇಳ್ತಾರೆ ಇದು ವಾಸ್ತವ ಸತ್ಯ ಒಬ್ಬ ಪತ್ರಕರ್ತ ತನ್ನ ಮನಸ್ಸಿನಲ್ಲಿರುವಂತದ್ದನ್ನ ಹೇಳುವಂತದ್ದು ಕೋಟ್ಯಂತರ ಜನ ಶ್ರೀರಾಮಚಂದ್ರನನ್ನ ದೇವರಂತ ನಂಬಿದ್ದಾರೆ ದೇವರಂತ ಪೂಜಿಸ್ತಾರೆ ಆದ್ರೆ ಒಬ್ಬ ಪತ್ರಕರ್ತ ರಾಷ್ಟ್ರವಾದಿ ಪತ್ರಕರ್ತ ಶ್ರೀರಾಮಚಂದ್ರನನ್ನ ದೇವರಲ್ಲ ಅಂತಂದಾಗ ನಾವು ಅದನ್ನ ಒಪ್ಪಿಕೊಳ್ಳಬೇಕಾ ಕೋಟ್ಯಾಂತರ ಜನರ ಮನಸ್ಸಿನಲ್ಲಿ ಶ್ರೀರಾಮಚಂದ್ರನನ್ನ ದೇವರು ಅಂತೇಳಿ ದೇವಸ್ಥಾನವನ್ನ ಕಟ್ಟಿ ನಾವು ಪೂಜೆ ಮಾಡ್ತೀವಲ್ಲ ಹಾಗಾದ್ರೆ ಅವರು ಪೂಜೆ ಮಾಡ್ತಾರಲ್ಲ ಯಾರು ಅವರು ನಂಬಿ ಅವರು ನಂಬಿರುವಂತ ವಿಚಾರಗಳು ಯಾವುದು ಯಾಕೆ ವಿಚಾರ ನಾವು ಚರ್ಚೆ ಚರ್ಚೆ ಮಾಡ್ತೀವಿ ಅಂತಂದ್ರೆ ಒಬ್ಬ ಪತ್ರಕರ್ತ ಜವಾಬ್ದಾರಿಯುತವಾದಂತಹ ಪತ್ರಕರ್ತ ಯಾವ ವಿಚಾರಗಳನ್ನ ಮಾತನಾಡಬೇಕು ಆ ವಿಚಾರಗಳನ್ನ ಮಾತನಾಡೋದಿಲ್ಲ ಯಾವ ವಿಚಾರಗಳ ಬಗ್ಗೆ ಚರ್ಚೆ ಮಾಡಬೇಕು ಜನರಿಗೆ ಪತ್ರಕರ್ತನಾಗಿ ಹೇಳ್ಬೇಕು ಆ ವಿಚಾರಗಳನ್ನ ಮಾತನಾಡೋದಿಲ್ಲ ಸಮಯಕ್ಕೆ ತಕ್ಕ ಹಾಗೆ ನಾವು ನೋಡಿದೀವಿ ಕೋವಿಡ್ ಸಮಯದಲ್ಲಿ ನೋಡಿದೀವಿ ಮತ್ತೊಂದು ಸಮಯದಲ್ಲಿ ನೋಡಿದೀವಿ ಬೇರೆ ಬೇರೆ ವಿಚಾರಗಳನ್ನ ನೋಡಿದಿವಿ ಸ್ಟುಡಿಯೋದಲ್ಲಿ ಕೂತ್ಕೊಂಡು ಏನು ಅಬ್ಬರವಾಗಿ ಅಬ್ಬರಿಸಿ ಬೊಬ್ಬರಿಸಿ ಯಾವ ರೀತಿ ಅಜಿತ್ ಹನ್ಮಕ್ಕನವರು ಮಾತನಾಡ್ತಿದ್ರು ಇವೆಲ್ಲವನ್ನೂ ನಾವು ನೋಡಿದಿವಿ ಕೋವಿಡ್ ಸಮಯದಲ್ಲಿ ನಡೆದಂತಹ ಚರ್ಚೆಗಳನ್ನ ನೋಡ್ಕೊಂಡೋಗಿ ಬೇರೆ ಬೇರೆ ವಿಚಾರಗಳ ನಡೆದಂತಹ ಚರ್ಚೆಗಳನ್ನ ನೋಡ್ಕೊಂಡೋಗಿ ಒಟ್ಟಿನಲ್ಲಿ ಅವರಿಗೆ ಆ ಸಮಯದಲ್ಲಿ ಟಿ ಆರ್ ಪಿ ಬೇಕು ತನ್ನ ಚಾನೆಲ್ ಅನ್ನ ಜನರು ನೋಡಬೇಕು ಇಷ್ಟೇ ಅವರ ಉದ್ದೇಶ ಆಗಿರುತ್ತೆ ಈ ವಿಚಾರವಾಗಿ ನಾವು ಯಾವುದೇ ಪತ್ರಕರ್ತ ಆಗಲಿ ನಾವು ಈ ಪತ್ರಿಕೋದ್ಯಮದಲ್ಲಿ ಇದ್ದೀವಿ ಅಂತಂದಾಗ ಜನರಿಗೆ ಸತ್ಯವನ್ನು ಹೇಳುವಂತಹ ಪ್ರಯತ್ನ ಮಾಡಬೇಕು ಪ್ರಾಮಾಣಿಕವಾಗಿ ಜನರಿಗೆ ಸತ್ಯವನ್ನು ತಿಳಿಸುವಂತಹ ಪ್ರಯತ್ನ ಮಾಡಬೇಕು ಯಾಕಂದ್ರೆ ನಮ್ಮ ಯಾವ ಜೀವವೂ ಶಾಶ್ವತ ಅಲ್ಲ ಯಾವ ಜೀವವು ಶಾಶ್ವತ ಎಷ್ಟೇ ಆರೋಗ್ಯವಂತವಾಗಿದ್ರೂ ಸಹ ನಮ್ಮ ಹತ್ರ ಎಷ್ಟೇ ಹಣ ಇದ್ರೂ ಸಹ ಜೀವ ಶಾಶ್ವತ ಅಲ್ಲ ಅನ್ನೋದಕ್ಕೆ ಜೀವನ ಶಾಶ್ವತ ಅಲ್ಲ ಅನ್ನೋದಕ್ಕೆ ನಮ್ಮ ಮುಂದೆ ಕಣ್ಣ ಮುಂದೆ ಪುನೀತ್ ರಾಜ್ಕುಮಾರ್ ಅವರಿದ್ದಾರೆ ನಾವು ಇತಿಹಾಸ ಕೇಳ್ಬೇಕಾಗಿಲ್ಲ ಮತ್ತೊಂದು ಹೇಳ್ಬೇಕಾಗಿಲ್ಲ ನಮ್ಮ ಕಣ್ಣು ಮುಂದೆ ನಮ್ಮ ಕಣ್ಣು ಮುಂದೆ ನಟನೆ ಬಾಲ ನಟನಾಗಿ ನಾಯಕ ನಟನಾಗಿ ಜನರಿಗೆ ಗುಡ್ ವ್ಯಾಲ್ಯೂಸ್ ಅನ್ನು ಕೊಟ್ಟು ಜನರಿಗೆ ಸಹಾಯವನ್ನ ಮಾಡಿ ಯಾರಿಗೂ ಗೊತ್ತಾಗ್ತದೆ ಸಹಾಯ ಮಾಡಿ ನಮ್ಮ ಎದುರುಗಳನ್ನೇ ಏನು ಜಿಮ್ ವರ್ಕೌಟ್ ಮಾಡಬೇಕಾಗಿರೋ ಮಾಡ್ಬೇಕಾಗಿರೋ ಟೈಮ್ ನಲ್ಲಿ ಅವರ ಜೀವವನ್ನು ಕಳ್ಕೊಂಡ್ರಲ್ಲ ಇದು ಒಂದು ಒಬ್ಬ ವ್ಯಕ್ತಿಯ ಏನು ಅವರ ಜೀವನ ಮತ್ತು ಜೀವನದ ಶೈಲಿ ಮತ್ತು ಅವರ ಸಾವು ನಮಗೆ ಬಹಳಷ್ಟು ಪಾಠಗಳನ್ನು ಕಲಿಸ್ಕೊಡುತ್ತೆ ನಾವು ಇರುವಷ್ಟು ದಿವಸ ಒಳ್ಳೆಯ ವಿಚಾರಗಳನ್ನ ಜನರಿಗೆ ತಿಳಿಸುವಂತಹ ಕೆಲಸ ಸಮಾಜದಲ್ಲಿ ನಡೀತಾ ಇರುವಂತಹ ತಪ್ಪುಗಳನ್ನ ತಿಳಿಸುವಂತಹ ಕೆಲಸ ಪ್ರತಿಯೊಬ್ಬ ಪತ್ರಕರ್ತ ಮಾಡಬೇಕಾಗುತ್ತೆ ಈ ಕೆಲಸ ನಾವು ಮಾಡಿದಾಗ ಮಾತ್ರ ನಮಗೆ ಏನು ಸ್ವತಂತ್ರ ಭಾರತದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕೊಟ್ಟಿರುವಂತಹ ಅವಕಾಶಗಳನ್ನ ಏನು ಸ್ವತಂತ್ರವನ್ನ ನಾವು ಸದ್ಬಳಕೆ ಮಾಡ್ಕೊಳ್ತಾ ಇದ್ದೇವೆ ನಾವದಕ್ಕೆ ನ್ಯಾಯ ಒದಗಿಸ್ಕೊಡ್ತಾ ಇದ್ದೀವಿ ಅಂತ ಹೇಳಬೇಕು ಅದು ಬಿಟ್ಟು ಇನ್ನೊಬ್ಬರ ಇನ್ನೊಬ್ಬರ ಮೇಲೆ ದ್ವೇಷ ಸಾಧಿಸೋದು ದ್ವೇಷವನ್ನು ಹುಟ್ಟಾಕುವಂಥದ್ದು ಹಾಕುವಂತದ್ದು ಈ ರೀತಿ ತೆರೆಯ ಹಿಂದೆ ಒಂದು ತೆರೆಯ ಮುಂದೆ ಒಂದು ಮತ್ತೊಂದು ಮತ್ತೊಂದು ಅಂತ ಹೇಳ್ತಾ ಅನ್ಯಾಯಕ್ಕೊಳಪಟ್ಟಿರುವಂತಹ ವಿಚಾರಗಳನ್ನ ಯಾವುದೂ ಸಹ ತೆಗೆದುಕೊಳ್ಳದೆ ಆ ಸಮಯಕ್ಕೆ ಏನ್ ಬೇಕೋ ಅದನ್ನ ಮಾಡಿಕೊಂಡು ದಾರಿ ತಪ್ಪಿಸುವಂತ ಕೆಲಸ ಮಾಡಬಾರ್ದು ಶ್ರೀರಾಮಚಂದ್ರ ದೇವರಲ್ಲ ಅಂತ ಅಜಿತ್ ಹನುಮತನವರು ಹೇಳಿದಾಗ ಅದೇ ಅಜಿತ್ ಹನ್ಮಕ್ಕನ್ ಅವರು ಅಯೋಧ್ಯೆಯಲ್ಲಿ ಹೋಗಿ ಯಾಕೆ ಲೈವ್ ಮಾಡಿದ್ರು ಯಾತಕ್ಕೋಸ್ಕರ ಮಾಡಿದ್ರು ಈ ವಿಚಾರ ಬರುತ್ತಲ್ವಾ ಈ ವಿಚಾರ ಪ್ರಶ್ನೆಗೆ ನಾನು ನಾವು ಯೋಚಿಸಬೇಕಾದಂತ ಪ್ರಶ್ನೆ ಅಲ್ವಾ ಇದು ಇದು ವಾಸ್ತವ ಸತ್ಯ ಸ್ನೇಹಿತರೆ ಸ್ನೇಹಿತರೆ ವಾಸ್ತವದ ವಿಚಾರಗಳನ್ನ ಯಾವುದು ಸೃಷ್ಟಿ ಕಲ್ಪನೆ ಮಾಡದೆ ವಾಸ್ತವದ ವಿಚಾರಗಳನ್ನ ನಿಮ್ಮ ಮುಂದೆ ಹಂಚಿಕೊಳ್ಳುವಂತಹ ಪ್ರಾಮಾಣಿಕ ಪ್ರಯತ್ನ ನಿಮ್ಮ ಅಕ್ಷರ ಮೀಡಿಯಾ ಮಾಡ್ತಾ ಇದೆ ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪಕ್ಕದಲ್ಲಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಶೇರ್ ಮಾಡಿ ಪ್ರೋತ್ಸಾಹ ನೀಡಿ